ತಾವು ಒಂದು ಮಾತನ್ನು ಹೇಳಿದ್ರಿ, ನೀವು ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿದ್ದಾಗ ಅನ್ನ. ನಾನು ವಾಣಿಜ್ಯ ಮಂಡಳಿಯ ಅಧ್ಯಕ್ಷೆ ಆಗೋಕೆ ಕಾರಣಕರ್ತರು ಪಾರ್ವತಮ್ಮ ರಾಜ್ಕುಮಾರ್ ಅವರ ಪಾತ್ರ ಬಹಳ ದೊಡ್ಡದು. ರಾಜ್ಕುಮಾರ್ ಅವರ ಆಶೀರ್ವಾದ ಬಹಳ ದೊಡ್ಡದು. ಅವರ ಕುಟುಂಬದ ಆ ದೊಡ್ಡ ಮನೆಯ ಮಕ್ಕಳು ದೊಡ್ಡತನವನ್ನ ಮೆರೆದಿದ್ದಾರೆ. ಇಲ್ಲಿ shivanna ಇದ್ದಾರೆ. ಅವರು ಎಲ್ಲರ ಪಾತ್ರವೂ ಕೂಡ ಮತ್ತು ನಿರ್ಮಾಪಕರಾಗ್ಲಿ ಉದ್ಯಮದ ಪ್ರತಿ ಒಂದು ವಲಯಗಳು ಕೂಡ ಆಶೀರ್ವದಿಸಿರೋದ್ರಿಂದ ಅಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ಸಾಧ್ಯವಾಯಿತು. ತುಂಬಾ ಸಂತೋಷ ಆಗ್ತಿದೆ. ನಿರ್ಮಾಪಕ ಸಂಘ ಒಂದು ಕಟ್ಟಡವನ್ನ ಉದ್ಯಮ ವಾಕ್ಚಿತ್ರ ಬಂದು ತೊಂಬತ್ತು ವರ್ಷದ ಸಂದರ್ಭದಲ್ಲಾದರೂ ಅದು ಆಗಿದೆ ಅನ್ನೋದಿದೆ ನೋಡಿ, ಅದು ಬಹಳ ದೊಡ್ಡದು. ಒಂದು ಗುಬ್ಬಿ ಕೂಡ ಒಂದು ಕಟ್ ತನ್ನದೇ ಆದಂತಹ ತನ್ನ ಮಗುವಿಗಾಗಿ ಒಂದು ಗೂಡನ್ನು ಕಟ್ಕೊಳ್ಳುತ್ತೆ. ಆದರೆ ನಿರ್ಮಾಪಕರ ಸಮಸ್ಯೆಗಳು ಇವತ್ತು ಮುನ್ನೂರಕ್ಕೂ ಹೆಚ್ಚಿನ ಚಿತ್ರಗಳು ಪ್ರತಿ ವರ್ಷ ಇವತ್ತು ತೆರೆ ಕಾಣಲಿಕ್ಕೆ ಸಿದ್ಧವಾಗ್ತಿದೆ. ಮೂರುವರೆ ಸಾವಿರದಿಂದ ನಾಲ್ಕೂವರೆ ಸಾವಿರ, ಐದು ಸಾವಿರದವರೆಗೂ ಸಿನಿಮಾಗಳಾಗಿದೆ. ಇಷ್ಟೆಲ್ಲ ಸಿನಿಮಾಗಳ ಆದರೂ ಕೂಡ ಈ ಉದ್ಯಮ ವರ್ಷದಲ್ಲಿ ಒಂದು ಹತ್ತು ಜನ ಹತ್ತು ಸಿನಿಮಾ ಅಥವಾ ಹದಿನೈದು ಸಿನಿಮಾ ಸೂಪರ್ ಹಿಟ್ ಆಗುತ್ತೆ. ಇನ್ನು ಉಳಿಕೆಯಂತೆ ಎಲ್ಲವೂ ಕೂಡ ಮಿಣುಕು ಹುಳದ ಥರ ಬೆಳಕಲ್ಲಿ ಬಂದು ತನ್ನ ಎಲ್ಲ ಮನೆ ಮಠ ವಸ್ತು ಎಲ್ಲವನ್ನು ಕಳ್ಕೊಂಡು ಇಲ್ಲಿ ಅವರು ತ್ಯಾಗವನ್ನು ಮಾಡ್ತಾರೆ. ಅವರಿಂದಾಗಿನೇ ನಮ್ಗೆ ಇವತ್ತು ಈ ನಂಬರ್ ಜಾಸ್ತಿ ಆಗಿರೋದು. ಅವ್ರಿಗೊಂದು ನಮಸ್ಕಾರವನ್ನ ನಾವು ಅವರನ್ನ ನಾವು ಸ್ಮರಿಸಲೇಬೇಕು, ಆ ನಿರ್ಮಾಪಕರನ್ನ. ನಾನು ಎಲ್ಲರೂ ಹೇಳಿದ್ದಾರೆ ಈ ಚಿತ್ರೋದ್ಯಮಕ್ಕೆ ಹೇಗಿರ್ಬೇಕು, ಏನಿರ್ಬೇಕು ರೂಪುರೇಷೆ ಅಂತ. ಸುರೇಶ್ರವರನ್ನ ನಾನು ಅಭಿನಂದಿಸ್ತೇನೆ. ತಾವು ಬಹಳ ದೊಡ್ಡ ಕಾರ್ಯವನ್ನ ನಿರ್ವಹಿಸಿದ್ದೀರಾ ಮತ್ತು ನಿರ್ಮಾಪಕ ಸಂಘ ಅಂದಿನಿಂದ ಇಂದಿನವರೆಗೂ ಕೂಡ ತನ್ನದೇ ಆದಂತ ಕೊಡುಗೆಯನ್ನ ನೀಡ್ತಾ ಬಂದಿದೆ. ಬಟ್ ಈ ಸಂದರ್ಭದಲ್ಲಿ ನಾನೊಂದು ಹೇಳ್ತೀನಿ, ನಿರ್ಮಾಪಕ ಸಂಘ ಆಗ ಯಾರೋ ಹೇಳಿದ್ರು ಕೈ ಚಾಚಬೇಡಿ ಅಂತ, ಯಾವತ್ತೂ ಕೈಯಿಂದ ಕೊಟ್ಟಿರೋದೇ. ನಿರ್ಮಾಪಕ ಯಾವತ್ತೂ ಕೂಡ ತನ್ನ ಕೊಡುಗೆಯನ್ನ ಹೀಗೆ ಕೊಟ್ಟಿದ್ದಾನೆ, ಯಾವತ್ತೂ ಚಾಚಿಲ್ಲ, ಕಳ್ಕೊಂಡ್ರು ಸ್ವಾಭಿಮಾನಿಯಾಗಿ ಬದುಕಿದ್ದಾನೆ. ಅದರಿಂದಾಗಿ ನಾನು ನಿಮ್ಮಲ್ಲಿ ಅಧ್ಯಕ್ಷರಲ್ಲಿ ಬಣಕರ್ರವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ, ನೀವು ಮುಂದಿನ ದಿನಗಳಲ್ಲಿ ಪ್ಲೀಸ್ ನಿರ್ಮಾಪಕರಿಗೆ ಬೇರೆ ಹಾಲಿವುಡ್ನಲ್ಲಿರ್ಬೋದು, ಈವನ್ ಬಾಂಬೆ ಸುಭಾಷ್ ಘೈ ಅವರ ಸ್ಟುಡಿಯೋಗಳಲ್ಲಿ ನಿರ್ಮಾಣ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ತರಬೇತಿಗಳಿದೆ. ಪ್ಲೀಸ್ ಮಾಡಿಸಿ ಅದಕ್ಕೆ. ಯಾಕೆಂದ್ರೆ ಚಲನಚಿತ್ರೋದ್ಯಮ, ಕಲೋದ್ಯಮ ಅಂತ ಹೇಳಿದಾಗ ಚಿತ್ರ ಉದ್ಯಮ ಆಗೋದು ಯಾವಾಗ ಅಂದ್ರೆ ಅದು ನಿಮಗೆ ಶಾಸ್ತ್ರೀಯವಾಗಿ ಆ ವಿದ್ಯೆಯನ್ನ ಬಳಸ್ಕೊಂಡಾಗ. ಸೋಲನ್ನ ಖಂಡಿತವಾಗ್ಲೂ ಕಂಡು ಈ ಬೆಳಕಿನ ಹುಳದ ಥರ ನಾವು ಹೋಗೋದು ಬೇಡ. ನಿಮ್ಮ ಕಟ್ಟಡ ಈ ತಾವು ಬಂದ ತಕ್ಷಣನೇ ನೀವು ಆ ಕಾರ್ಯವನ್ನ ಮಾಡಬೇಕು, ಕಾರ್ಯಾಗಾರವನ್ನ ಮಾಡಬೇಕು. ನೀವು ಸರ್ಕಾರದಲ್ಲಿ ಮಾತಾಡಿ, ಮೈಸೂರಿನಲ್ಲಿರ್ತಕ್ಕಂಥ ಜಾಗದಲ್ಲಿ ಮಾಡ್ತಿರೋ, ಬೆಂಗಳೂರಿನಲ್ಲಿ ಜಾಗವನ್ನ ಕೇಳ್ತಿರೋ ನನಗೆ ಗೊತ್ತಿಲ್ಲ, ಆದ್ರೆ ಒಂದು ಇನ್ಸ್ಟಿಟ್ಯೂಟನ್ನ ನಿಮ್ಮ ವತಿಯಿಂದ ಮಾಡಿ. ಯಾಕೆಂದ್ರೆ ಹೇಗೆ ಸಿನಿಮಾ ಮಾಡ್ಬೇಕು ಅನ್ನೋದು ನಿಮ್ಗಳಿಗೆ ಗೊತ್ತಿರುತ್ತೆ. ಇನ್ನು ಉಳಿಕೆಯಂತೆ ರಮೇಶ್ ಅರವಿಂದ್ರವರು ಬಹಳ ಸೊಗಸಾಗಿ ಹೇಳಿದ್ರು. ಆ ಅವರ ಮಾತು ಕೇಳಿದ ಮೇಲೆ ನಮ್ಗಿನ್ಯಾವ ಮಾತು ಹೇಳಕ್ಕೂ ಕೂಡ ಬಾಯಲ್ಲಿ ಬರ್ತಿಲ್ಲ. ಅಭಿನಂದನೆಗಳು, ಒಳ್ಳೇದಾಗ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ಬಹಳ ಎತ್ತರಕ್ಕೆ ಉದ್ಯಮವನ್ನ ತೆಗೆದುಕೊಂಡು ಹೋಗುವಂತ ಸಿನಿಮಾಗಳು ಬರ್ಲಿ. ಶುಭಾಶಯಗಳು, ನಮಸ್ಕಾರ.